2016.
ಸರ್, ಈಗ ನೀವು ರುದ್ರಾರಾಧ್ಯ ಪಕ್ಕ ಇರೋರನ್ನ ಪರಿಚಯ ಮಾಡಿಕೊಡಿ, ಯಾರು ಅವ್ರ ಹೆಸರು ಅಂತ.
ಹಾಗೂ ಇಲ್ಲಿ ಬಂದಿರತಕ್ಕಂಥ ಸಮಸ್ತ ಆಟೋ ಚಾಲಕರಿಗೂ ಈ ಪತ್ರಿಕಾಗೋಷ್ಠಿ ಸುದ್ದಿಗೋಷ್ಠಿಯ ಸಮಾರಂಭಕ್ಕೆ ಸ್ವಾಗತ ಆಟೋ ಚಾಲಕರಿಗೂ. ಹಾಗೂ ಈ ನಿಮ್ಮ ಅಹವಾಲುಗಳನ್ನು, ಕುಂದುಕೊರತೆಗಳನ್ನ ಗಮನದಲ್ಲಿಟ್ಟುಕೊಂಡು ನಿಮ್ಮ ಸಮಸ್ಯೆಗೆ ಒಬ್ಬ ನಾಯಕತ್ವ ಮತ್ತು ಒಳ್ಳೆಯ ಉತ್ತಮ ಸ್ನೇಹಿತ ನಿಮ್ಮ ಸೇವೆಗೆ ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಸ್ನೇಹತ್ವವನ್ನು ಕೇಳಿದ್ದಕ್ಕೆ ಇವತ್ತು ನಾನು ರುದ್ರಾರಾಧ್ಯವರು ಹಾಗೆ ಕರ್ನಾಟಕ ರಕ್ಷಣಾ ಸಮಿತಿ, ರಾಷ್ಟ್ರ ಸಮಿತಿ ಪಕ್ಷದ ಆಟೋ ಘಟಕದ ಜಿಲ್ಲಾಧ್ಯಕ್ಷರಾದಂಥ ರವಿಕುಮಾರ್ ಅವರು ಸುಧಾ, ರವಿಕಿರಣ್ ಅವರು ಸುಧಾ ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿದ್ದಾರೆ, ಅವರು ಸುಧಾ ಬಂದಿದ್ದಾರೆ. ಹಾಗೂ ಅವರ ಪದಾಧಿಕಾರಿಯಾದಂಥ ಇಂತಿಯಾಜ್ ಅವರು, ಆಮೇಲೆ ಇಂತಿಯಾಜ್.
ಇಮ್ತಿಯಾಜ? ಇಮ್ತಿಯಾಜ್.
ಇಂತಿಯಾಜ್, ಶೌಕತ್ ಅಲಿ, ಇಲಿಯಾಸ್ ಹಾಗೂ ನಮ್ಮ ಕನ್ನಡ ಕಸ್ತೂರಿ ವೇದಿಕೆಯ ನಾನು ರಾಜ್ಯಾಧ್ಯಕ್ಷ ಮತ್ತೆ ನಮಗೆ ಜಿಲ್ಲಾಧ್ಯಕ್ಷರಾಗಿ ಯಲ್ಲಪ್ಪ ಅವರು, ನಗರದ ಪದಾಧಿಕಾರಿಯಾಗಿ ಅಮಾನುಲ್ಲಾ ಅವರು, ಗ್ರಾಮಾಂತರ ಘಟಕದ ಅಧ್ಯಕ್ಷರಾಗಿ ರವಿಕುಮಾರ್ ಅವರು.
ಓಕೆ.
ನಾವಿವತ್ತು ನಮ್ಮ ಚಾಲಕರ ಹಿತ ಆಮೇಲೆ ಅಧಿಕಾರಿಗಳಾದಂಥ ಆಟೋ ಅಧಿಕಾರಿಗಳು ಆ ಪ್ರಾದೇಶಿಕ ಪ್ರಾಧಿಕಾರ ಸಭೆಗೆ ಸೆಕ್ರೆಟರಿಗಳಾಗಿರ್ತಾರೆ. ಜಿಲ್ಲಾಧಿಕಾರಿಗಳು ಆ ಸಭೆಗೆ ಅಧ್ಯಕ್ಷರಾಗಿರ್ತಾರೆ. ಮಿಕ್ಕಂಥ ವಿಭಾಗದವರು, ವಿಭಾಗೀಯ ಇಲಾಖಾ ಅಧಿಕಾರಿಗಳು ನಿರ್ದೇಶಕರಾಗಿರ್ತಾರೆ. ಏನು ಈ ಆಟೋ ವಿಭಾಗ ತುಮಕೂರು ನಗರ ಮತ್ತು ಜಿಲ್ಲಾದ್ಯಂತ ಸೇವೆ ಸಲ್ಲಿಸ್ತಾ ಇದೆ. ಇದು ಸಮಾಜ ಸೇವೆ ಮಾಡೋದು ಮೊದಲನೇ ಆದ್ಯತೆ ಆದರೆ, ಎರಡನೇದು ಅವರು ಕೌಟುಂಬಿಕ ಜವಾಬ್ದಾರಿ ಇಟ್ಟುಕೊಂಡು ಈ ಸೇವೆಗೆ ಬಂದಿರ್ತಾರೆ ನಮ್ಮ ಚಾಲಕರು. ಇದೆಲ್ಲನೂ ಸೃಷ್ಟಿ ಆಗಬೇಕಾದ್ರೆ ನಮಗೆ ಕಾನೂನು ಮತ್ತು ಅಧಿಕಾರಿಗಳು ಏನು ರೂಪುರೇಷೆಗಳನ್ನು, ಕಾನೂನುಗಳನ್ನು ರೂಪಿಸಿರ್ತಾರೆ, ಅದರ ಅಡಿನಲ್ಲೇ ನಾವು ಸೇವೆ ಸಲ್ಲಿಸೋದಕ್ಕೆ ಅಂತಲೇ ಬಂದಿರ್ತೀವಿ, ಸೇವೆ ಸಲ್ಲಿಸ್ತಾ ಇದ್ದೀವಿ. ವೃತ್ತಿ ಚಾಲಕರು ಇದನ್ನೇ ನಂಬಿಕೊಂಡು ಬಂದು ಈ ಸೇವೆ ಸಲ್ಲಿಸ್ತಕ್ಕಂಥ ವೃತ್ತಿ ಚಾಲಕರೇನಿದ್ದಾರೆ, ಅವರು ಬಹಳಷ್ಟು ಜನ ಇದ್ದಾರೆ. ಅದಕ್ಕೆ ಬೀಟ್ ಮಾಡಿ, ಅಂದರೆ ಫೈಟ್ ಕೊಟ್ಟು ಪ್ರತಿರಿಕ್ತವಾಗಿ ಏನು ಮಾಡ್ತಾ ಇದ್ದಾರೆ, ಅನಧಿಕೃತ ಆಟೋ ರಿಕ್ಷಾಗಳು ಮತ್ತು ಮಾಲೀಕರು ಅನ್ನೋದು ಸೃಷ್ಟಿಯಾಗಿದೆ ತುಮಕೂರು ನಗರದಾದ್ಯಂತ. ಇಲ್ಲಿ ಸ್ಮಾರ್ಟ್ ಸಿಟಿ ಆಗಿದೆ ಸ್ವಾಮಿ. ನಾವು ನೋಡೋದಕ್ಕೆ ತುಮಕೂರಿನ ಸ್ಮಾರ್ಟ್ ಸಿಟಿ ಅಂತ ಹೇಳ್ಬಿಟ್ಟು ಹೇಳ್ಕೊತೀವಿ, ನೋಡ್ತೀವಿ, ಆದರೆ ಎಷ್ಟು ಮಟ್ಟಿಗೆ ಇಂಪ್ಲಿಮೆಂಟೇಷನ್ ಆಗಿದೆ?
ನಾವು ಸ್ಮಾರ್ಟ್ ಸಿಟಿ ಮುಖಾಂತರ, ಜಿಲ್ಲಾಡಳಿತ ಮುಖಾಂತರ, PW ಮುಖಾಂತರ, RTO ಮುಖಾಂತರ ಸಾರಿಗೆ ವ್ಯವಸ್ಥೆಗಳನ್ನಾಗ್ಬೋದು, ಪೊಲೀಸ್ ವ್ಯವಸ್ಥೆಗಳನ್ನಾಗ್ಬೋದು, ಎಲ್ಲದನ್ನು ನಾವು ಕಾನೂನಡಿನಲ್ಲೇ ನೋಡ್ತೀವಿ, ಕಾನೂನು ಗೌರವಿಸ್ತೀವಿ ಚಾಲಕರು. ಆದರೆ ಯಾರೋ ಅನಧಿಕೃತ ಆಟೋ ರಿಕ್ಷಾ ಚಾಲಕರು ಮತ್ತು ಮಾಲೀಕರು ಈ ವ್ಯವಸ್ಥೆಯನ್ನ ಹಳ್ಳ ಹಿಡಿಸಲು ಕಂಕಣಬದ್ಧವಾಗಿ ನಿಂತಿದ್ದಾರೆ ತುಮಕೂರಲ್ಲಿ. ಅದನ್ನ ಖಂಡಿಸಿ ಸಾಕ್ಷ್ಯಭೂತವಾಗಿ ಅಧಿಕಾರಿಗಳ ನ್ಯೂನತೆ ಆಗ್ಬೋದು, ಪಟ್ಟಭದ್ರ ಹಿತಾಸಕ್ತಿಗಳ ನ್ಯೂನತೆ ಆಗ್ಬೋದು, ಮತ್ತೆ ಅನಧಿಕೃತ ಆಟೋ ಚಾಲಕರು ಮಾಲಕರ ವಿಚಾರವಾಗಿ ಆಗ್ಬೋದು. ಇದುವರೆಗೂ ಈ ಸಭೆಯಲ್ಲಿ ಕೆಲವು ಕಡ್ಡಾಯ ನಿರ್ಣಯಗಳನ್ನು ಕೈಗೊಳ್ಳಬೇಕಾದ್ರೆ ಸಾಕ್ಷಿಭೂತವಾಗಿ ನಾವು ಚರ್ಚೆ ಮಾಡಿ RTA ಸಭೆಯಲ್ಲಿ ಕೆಲವು ನಿರ್ಣಯಗಳನ್ನು ಕೈಗೊಂಡಿದ್ದಾರೆ ಇಂದಿನ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ವ್ಯವಸ್ಥೆಗಳು. ಆ ವ್ಯವಸ್ಥೆಗಳನ್ನು ಜಾರಿಗೊಳಿಸುವ ನಿಟ್ಟಿನಲ್ಲಿ 2016-17ರಿಂದ ಏನೇನು ನಮ್ಮ ಆಟೋ ರಿಕ್ಷಾಗಳಿಗೆ ಮಾಲೀಕರಿಗೆ ದೃಢೀಕೃತ ಪತ್ರವಾಗಿ ಚಾಲಕರಿಗೆ ಡಿಸ್ಪ್ಲೇ ಕಾರ್ಡ್ ಅನ್ನು ಅಳವಡಿಸಿದ್ರು, ಕೊಟ್ಟಿದ್ರು. ಡಿಸ್ಪ್ಲೇ ಕಾರ್ಡ್ ಕೊಡಬೇಕಾದ್ರೆ ಕಾನೂನು ಅಡಿನಲ್ಲಿರ್ತಕ್ಕಂಥ ಚಾಲಕರ ಮಾನದಂಡಗಳ ಪ್ರತಿಗಳು, ಪತ್ರಗಳು ಏನೇನು ಪಡಿಬೇಕು ಪಡೆದು ಡಿಸ್ಪ್ಲೇ ಕಾರ್ಡ್ ಅನ್ನ ಮಾಡಿಕೊಟ್ಟಿದ್ದಾರೆ. ಹಾಗೂ ವಾಹನಗಳ ದಾಖಲಾತಿಗಳನ್ನ ಪರಿಶೀಲಿಸಿ ಆಟೋ ರಿಕ್ಷಾಗಳಿಗೂ TTP ಸಂಖ್ಯೆಯನ್ನು ಅಳವಡಿಸಿದ್ರು. ಅದು 3 ಬಾರಿ ಕಾರ್ಯಾಚರಣೆ ಆಗಿತ್ತು. ಮೊದಲು Vijayalakshmi traffic TTP Tumakuru town permit ಸಂಖ್ಯೆ.
ಏನು ಹೇಳಿ ಏನು ಹೇಳಿ, ಯಾವುದದು TT?
ಅದೇ ರೀತಿ ತುಮಕೂರು ನಗರಕ್ಕೆ TTP ಅಂತ ಮಾಡಿದ್ರೆ, ಜಿಲ್ಲಾದ್ಯಂತ ಮಾಡಬೇಕಾದ್ರೆ CT ಚಿಕ್ಕನಾಯಕನಹಳ್ಳಿದೆ CNP ಅಂತ ಹಾಕಿದ್ರು, ಚಿಕ್ಕನಾಯಕನಹಳ್ಳಿ ಪರ್ಮಿಟ್ ಅಂತ. ಗುಬ್ಬಿದು GLP ಅಂತ ಹಾಕಿದ್ರು, GNP ಅಂತ. ಕುಣಿಗಲ್ದು ಅಂದ್ರೆ ಆಯಾ ವ್ಯಾಪ್ತಿಗೆ ಹೋಬಳಿವಾರು ತಾಲೂಕುವಾರಿಗೆ ನಂಬರ್ಗಳು ಹಾಕಿದ್ರು. ಯಾಕೆ ಅಂತಂದ್ರೆ ಪರ್ಮಿಟ್ ವ್ಯಾಪ್ತಿ ಆಯಾ ವ್ಯಾಪ್ತಿಗೆ ಒಂದು ಗಡುವು ಇದೆ, ಇಷ್ಟು ಕಿಲೋಮೀಟರ್ ಅಂತ. ಅದನ್ನ ಮೀರಿ ಬಂದಾಗ ಏನು ಅವನು ವೃತ್ತಿಗೋಸ್ಕರನೋ ಹೊಟ್ಟೆಪಾಡಿಗೋಸ್ಕರನೋ ಎಮರ್ಜೆನ್ಸಿಗೋ ಬಂದಿರ್ತಾನೆ. ಬಂದಾಗ ಆಗ್ತಕ್ಕಂಥ ಅವಘಡಗಳಿಗೆ ಪರ್ಮಿಟ್ ವೈಲೇಷನ್ ಅಂತ ಬಂದಾಗ,
ಅವ್ರಿಗೆ ನೀರು ಕೊಡ್ರಿ ಸ್ವಲ್ಪ.
ಆತ ಚಾಲಕನಿಗೆ ಯಾವುದೇ ಇನ್ಸೂರೆನ್ಸ್ ಕ್ಲೈಮ್ ಆಗೋದಿಲ್ಲ.
ಏ, ಯಾರ ಹತ್ರ ಇದ್ರೆ ನೀರಿದ್ರೆ ಕೊಡ್ರಿ ಯಾರು ಸ್ವಲ್ಪ.
ಇನ್ಸೂರೆನ್ಸ್ ಕ್ಲೈಮ್ ಆಗದಲೇ ಇದ್ದಾಗ ಆ ಬಂದಿರತಕ್ಕಂಥ ಸಾರ್ವಜನಿಕರು, ಪ್ರಯಾಣಿಕರು ಮತ್ತು ವಾಹನ ಮಾಲೀಕ, ಅವನೇ ಓನರ್ ಕಮ್ ಡ್ರೈವರ್ ಆದ್ರೂ ಒಬ್ಬಂದೇ ಜವಾಬ್ದಾರಿ ಆಗಿರುತ್ತೆ. ಆದ್ರೆ ಮಾಲೀಕ ಬೇರೆ ಆಗಿರ್ತಾನೆ, ಚಾಲಕ ಅವನು ಏನೋ ವೃತ್ತಿಗೆ ಹೊಟ್ಟೆಪಾಡಿಗೆ ಬಂದು ಚಾಲನೆ ಮಾಡ್ತಾ ಇರ್ತಾನೆ. ಆವಾಗ ಚಾಲಕನ ಫ್ಯಾಮಿಲಿ, ಮಾಲೀಕನ ಫ್ಯಾಮಿಲಿ, ಸಾರ್ವಜನಿಕವಾಗಿ ನಾವು ವೈಲೇಷನ್ ಆಫ್ the permit ಇಂದ ಯಾವುದೇ ಸರ್ಕಾರಿ ಅನುಕೂಲಗಳು, ಇನ್ಸೂರೆನ್ಸ್ಗಳು ಬರ್ದಲೇ ಇದ್ದಾಗ ಅಷ್ಟು ಫ್ಯಾಮಿಲಿಗಳು ಬೀದಿ ಪಾಲಾಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಡಿಸ್ಪ್ಲೇ ಕಾರ್ಡ್ ಮತ್ತು TTPಯನ್ನ ಇಲ್ಲಿ ಆಗ್ತಕ್ಕಂಥ ಕೆಲವು ದಾಖಲಾತಿ ನ್ಯೂನತೆಗಳನ್ನು ಸರಿಪಡಿಸುವ ನಿಟ್ಟಿನಲ್ಲಿ ಜಿಲ್ಲಾಧಿಕಾರಿಗಳು ಕಡ್ಡಾಯವಾಗಿ ಅಳವಡಿಸಬೇಕು ಅಂತ ಹೇಳ್ಬಿಟ್ಟು ಆದೇಶ ಮಾಡಿದ್ದಾರೆ. ಸೆಕ್ರೆಟರಿ ಆಗಿ RTO ಅಧಿಕಾರಿಗಳು ಇರ್ತಾರೆ. ಇದು ನಮ್ದು ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ ಆದ್ರಿಂದ, ಆರ್ ಟಿ ಓ ಅಧಿಕಾರಿಗಳು ಇರೋದ್ರಿಂದ ಅವರಿಗೆ ಮತ್ತು ಸ್ಮಾರ್ಟ್ ಸಿಟಿಯವರು ಸ್ಟ್ಯಾಂಡ್ ವಿಚಾರವಾಗಿ ಸ್ಮಾರ್ಟ್ ಸಿಟಿಯವರು ಅದು ಒಂದು ನಿರ್ದೇಶಕರಾಗಿರೋದ್ರಿಂದ ಆ ಸಭೆಯಲ್ಲಿ ನಮ್ಮ ಎಲ್ಲ ನ್ಯೂನತೆಗಳಿಗೂ ಸಮಸ್ಯೆಗಳಿಗೂ ಮತ್ತೆ ವ್ಯವಸ್ಥೆ ಏನು ಅವ್ಯವಸ್ಥೆ ಆಗಿದೆ ಇದ್ರ ಬಗ್ಗೆ ಈ 7ನೇ ತಾರೀಕು ಕರೆದಿರ್ತಕ್ಕಂಥ ಸಭೆಯಲ್ಲಿ ಅಂತಿಮವಾಗಿ ಹಿಂದಿನ ಜಿಲ್ಲಾಧಿಕಾರಿಗಳು ಯಾವ ಯಾವ ಕಡ್ಡಾಯ ನಿರ್ಣಯಗಳನ್ನು ಅಮೆಂಡ್ಮೆಂಟ್ ಮಂಡನೆ ಮಾಡಿ ಅಮೆಂಡ್ಮೆಂಟ್ ಮಾಡಿದರೆ ನಾವೆಲ್ಲ ಮಂಡನೆ ಮಾಡಿದ ಮೇಲೆ ಅದನ್ನ ಕಡ್ಡಾಯವಾಗಿ ಜಾರಿಗೊಳಿಸುವ ಮುಖಾಂತರ ಇನ್ನೊಂದು ಬಾರಿ ಕಡ್ಡಾಯಗೊಳಿಸಬೇಕಾಗಿ ನಾವು ಮನವಿ ಮಾಡಿದ್ದೀವಿ. ಅದೇ ಕಾಪಿ ನಾವಿವತ್ತು ಅದನ್ನ ಮರು ಮುಂಜೂರು ನಾನು 2023ರಲ್ಲಿ ಜಿಲ್ಲಾಧಿಕಾರಿಗಳು ಹಿಂದಿನ ಜಿಲ್ಲಾಧಿಕಾರಿಗಳ ಆದೇಶವನ್ನ ನಿರ್ಲಕ್ಷ್ಯ ವಹಿಸಿದ ಸಂಬಂಧಪಟ್ಟ ಇಲಾಖೆಗೆ ಗಮನ ಸೆಳೆದು ನಮಗೆ ಕಡ್ಡಾಯ ನಿರ್ಣಯಗಳನ್ನು ಜಾರಿಗೊಳಿಸಬೇಕಾಗಿ ಪ್ರಾರ್ಥಿಸ್ತೀವಿ ಅಂತ ಒಂದು ಅರ್ಜಿ ಕೊಟ್ಟಿದ್ದೀನಿ. ಡಿಸೆಂಬರ್ 29 ಡಿಸೆಂಬರ್ 2023ರಲ್ಲಿ ಕೊಟ್ಟಿದ್ದೀನಿ. ಅವರು ಆರ್ ಟಿ ಓ ಮತ್ತು ಪೊಲೀಸ್ ಇಲಾಖೆಗೆ 9/1/2024 ಜನವರಿ ತಿಂಗಳಲ್ಲಿ ಅವರು ಎಂಡರ್ಸ್ ಮಾಡ್ತಾರೆ. ಇದುವರೆಗೂ ಯಾವುದೇ ಸಭೆ ಸಮಾರಂಭಗಳು ಕರೀಲಿಲ್ಲ, ಡಿಸ್ಪ್ಲೇ ಮಾಡಲಿಲ್ಲ, ಕೇಳಲಿಲ್ಲ, ನಮ್ಮ ಕುಂದುಕೊರತೆಗಳು ಕೇಳಲಿಲ್ಲ. ಎರಡನೇ ಬಾರಿ ಆದೇಶ ಕಳಿಸಿದೀವಿ.
ಸೊ ಈಗ 7ನೇ ತಾರೀಕು ಸಭೆ ಇದೆ.
ಆದ್ರೆ ನವೆಂಬರ್ 10ನೇ ಸಭೆ ಇದೆ,
ಸಭೆ
ಆ ಸಭೆಯಲ್ಲಿ ನೀವೇನೋ ಇದುವರೆಗೂ ಆಗಿರುವಂಥ ನಿರ್ಣಯಗಳೇನಿದ್ದಾವೆ ಅವನ್ನ ಕಡ್ಡಾಯವಾಗಿ ಜಾರಿಗೆ ತರಬೇಕು.
ತರಬೇಕು.
ಮತ್ತು ಹೊಸದಾಗಿ ಏನು ನೀವು ಬೇಡಿಕೆ ಇಟ್ಟಿದ್ದೀರಿ ಅದ್ರ ಬಗ್ಗೆ ಚರ್ಚೆ ಮಾಡಿ, ಸಾಧಕ ಬಾಧಕಗಳು ಚರ್ಚೆ ಮಾಡಿ ಇದು ಮಾಡಬೇಕು ಅಂತ.
ಹೌದು ಹೌದು
ಇನ್ ಕೇಸು ಅವ್ರು ತರಲಿಲ್ಲ ಅಂದರೆ ನಿಮ್ಮ ಮುಂದಿನ ನಡೆ ಏನು?
ಸ್ವಾಮಿ, ನಾವು ಇದು ಕೊನೆ
ಅದು ಮುಂದಿನ ಪತ್ರಿಕಾಗೋಷ್ಠಿಯಲ್ಲಿ ವಿವರಣೆ ಕೊಡ್ತೀವಿ.
ಓಕೆ,
ಯಾಕೆ ಅಂದ್ರೆ ಇದನ್ನ ಇಲ್ಲೇ ತೀರ್ಮಾನ ಮಾಡ್ಕೊಳಕ್ಕಾಗಲ್ಲ.
ಸರ್ ಈಗ.
ಅವ್ರೇನು ನಮ್ಗೆ ಅವರು
ಸಭೆಯಲ್ಲಿ
ಅದೇ ಆಯ್ತು.
ಸಭೆ ಎಲ್ಲ ನಿರ್ಧಾರ ಮಾಡ್ಕೊಂಡು ಏನು ನಿರ್ಣಯ
ಅಂದರೆ ಆ ಸಭೆಯ ನಿರ್ಣಯದ ಮೇಲೆ ನಿಮ್ಮ ಇದು ಏನು ಅಂತ.
ಮುಂದಿನ ನಡೆ, ಸಭೆಯ ನಿರ್ಣಯದ ಮೇಲೆ ಮುಂದಿನ
ಓಕೆ.
ಸ್ವಾಮಿ, ನಿಮ್ದು ಏನು?
ನಡೆ.